cooking with Kaveri vlogs ಸ್ವಾಗತ. ಇವತ್ತೇನು ಮಾಡೋಣ ಅಂದ್ರೆ ನುಗ್ಗೆಕಾಯಿ ಸಾರು ಮಾಡೋಣ ಬರ್ರಿ. ಅದಕ್ಕೆ ಮೊದಲು ನುಗ್ಗೆಕಾಯಿ ಹೆಚ್ಚಿ ಅವ್ನ ತೊಳೆದು ಕುದಿಯಕ್ಕೆ ಇಡ್ಬೇಕು. ಆಮೇಲೆ ಈ ಕಡೆ ಬ್ಯಾಳೆ ಕುದಿಯಕ್ಕೆ ಇಡ್ಬೇಕು. ನುಗ್ಗೆಕಾಯಿ ಸಾರು ಮಾಡ್ಬೇಕಂದ್ರೆ ಬ್ಯಾಳೆ ತೊಗರಿ ಬ್ಯಾಳಿದು ಕುದಿಯಕ್ಕೆ ಹಾಕಿ ನಾನು. ಈ ಕಡೆ ಟೊಮೊಟೊ ಎರಡು ಟೊಮೊಟೊ, ಕಡಲೆಬೇಳೆ, ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ತೊಗೊಂಡು ನೋಡಿರಿ. ಪಾಲಕ್ ಇತ್ತು, ಪಾಲಕನ್ನು ಹಾಕಿ ನಾನು ಟೇಸ್ಟ್ ಆಕತ್ತೆ ಅಂತೇಳಿ. ಮೆಂತೆ ಒಂದಿಷ್ಟು ನೋಡಿರಿ. ನೋಡಿ, ನುಗ್ಗೆಕಾಯಿ ಕುದ್ದೈತಿ. ಈಗ ನಾವು ಹುರಿಯೋಣ ಅವನು. ಕಡಲೆಬೇಳೆ ಒಂದು ಸ್ಪೂನು, ಮೆಂತೆ ಒಂದು ಅರ್ಧ ಸ್ಪೂನ್ ತೊಗೊಂಡೇನಿ. ಅವನು ಹುರಿದೇನೆ ಒಂದು ಸ್ವಲ್ಪ ಎಣ್ಣೆ ಹಾಕಿ. ಆಮೇಲೆ ನೋಡಿರಿ, ಹುರಿದಿಟ್ಟೇನಿ. ಭಾಳ ಹಾಕ್ಬಾರ್ದು, ಮಂದಗಾಗುತ್ತೆ. ಇವು ಈ ಕಡೆ ಮತ್ತು ಅವನು ಹುರಿದು ತಕ್ಕೊಂಡಿಂದ ಇವು ಟೊಮೊಟೊ ತೊಗೊಂಡಿದ್ನಲ್ಲ, ಎರಡು ಟೊಮೊಟೊ ತೊಗೊಂಡಿದ್ನಲ್ಲ, ಅವನು ಹುರಿಯಕತ್ತೀನಿ ನೋಡಿರಿ. ಸ್ವಲ್ಪ ಎಣ್ಣೆ ಹಾಕಿ ಹುರಿಬೇಕು. ನುಗ್ಗೆಕಾಯಿ ಸಾರಿಗೆ ಬೇಳೆ ಭಾಳಷ್ಟು ಮಸಾಲೆ ಹಾಕೋದು ಬೇಕಾಗಿಲ್ಲ. ಅದನ್ನು ನುಗ್ಗೆಕಾಯಿ ಪಾಲಕ್ ಹಾಕಿದ್ರೆ ಅದು ಎಷ್ಟೋ ಟೇಸ್ಟ್ ಆಗುತ್ತೆ. ಹೀಗಾಗಿ ನಾನು ಸ್ವಲ್ಪ ಮಸಾಲೆ ದಿನಸ ಹುರಿಯಾಕತ್ತೀನಿ ರೀ. ಎರಡು ಟಮಾಟೆ ಹಣ್ಣು, ಆಮೇಲೆ ಒಂದು ಸ್ವಲ್ಪ ಒಂದು ಬೆಳ್ಳುಳ್ಳಿ, ಒಂದು ಸ ಒಂದು ಸ್ಪೂನ್ ಆಗಷ್ಟು ಜೀರಿಗೆ, ಕರಿಬೇವು ಅವೆಲ್ಲ ಹುರಿಯಾಕತ್ತೀನಿ ನೋಡಿರಿ. ಒಂದು ಈಟ ಶುಂಠಿ ಹಾಕ್ರಿ, ಕರಿಬೇವು, ಕೊತ್ತಂಬರಿ ಎಲ್ಲವನ್ನು ಹುರಿಬೇಕು ನೋಡಿರಿ. ಪಾಲಕ್ ಹೆಚ್ಚಿಟ್ಕೊಂಡಿದ್ನಲ್ಲ, ಅದನ್ನು ಹಾಕಿ ನೋಡಿರಿ ನಾನು. ಈ ಕಡೆ ಬ್ಯಾಳೆನೂ ಕುದ್ದೈತಿ, ನುಗ್ಗೆಕಾಯಿನೂ ಕುದ್ದಾವ. ಇದನ್ನೇನೈತಿ ಹುರಿದಿಟ್ಕೊಂಡಿರ್ತೀವಲ್ಲ ಮಸಾಲೆ ದಿನಸ, ಅದನ್ನು ಮಿಕ್ಸಿಗೆ ಹಾಕೊಳ್ಳೋಣ ನೋಡಿರಿ. ಈ ಕಡೆ ಜಾರಿಗೆಲ್ಲ ಹಾಕೀನಿ. ನುಣ್ಣಗೆ ರುಬ್ಬನ. ಕಡಲೆಬೇಳೆ, ಮೆಂತ್ಯಕಾಳು ಅವನ್ನೇನೋ ಹುರಿದಿರ್ತೀವಲ್ಲ, ಅವನ್ನ ಹಾಕ್ಬೇಕು. ಪೇಸ್ಟ್ ಮಾಡ್ಕೊಂಡು ಈ ಕಡೆ ಸಾಂಬಾರಿಗೆ ಒಗ್ಗರಣೆ ಕೊಡೋಣ. ಒಂದೆರಡು ಸ್ಪೂನಾಗಷ್ಟು ಎಣ್ಣೆ ಹಾಕೀನಿ. ಇಲ್ಲೇ ಬೆಳ್ಳುಳ್ಳಿ, ಜೀರಿಗೆ ಜಗಿಚ್ಚಿಟ್ಕೊಂಡೀನಿ, ಕರಿಬೇವು, ಕೊತ್ತಂಬರಿ. ಮೊದಲು ಸಾಸಿವೆ ಒಂದು ಸ್ಪೂನ್ ಹಾಕಿ ನೋಡಿರಿ. ಅವು ಚಟ್ಪಟ ಅಂದಮೇಲೆ ಬೆಳ್ಳುಳ್ಳಿ, ಸಾಸಿವೆ ಹಾಕ, ಜೀರಿಗೆ ಹಾಕ್ರಿ, ಕರಿಬೇವು ಹಾಕ್ರಿ. ಭಾಳ ತನ ಬಿಟ್ರೆ ಒತ್ತಾವು. ಆದಷ್ಟು ಜಲ್ದಿನ ಮತ್ತು ರುಬ್ಬಿದ್ದು ಹಾಕ್ರಿ.
ಸ್ವಲ್ಪ ಎಣ್ಣೆಯಾಗ ಕುದ್ದಬೇಕ್ರಿ, ಅಂದ್ರೆ ವಾಸನೆ ಹೋಗುತ್ತಿಲ್ಲ, ಹಸಿ ವಾಸನೆ ಎಲ್ಲ ಹುರಿದಿರ್ತೀವಿ. ಸ್ವಲ್ಪ ಎಣ್ಣೆಯಾಗ ಇದಾಗಲಿ. ಆದಮೇಲೆ ಒಂದು ಟೀ ಸ್ಪೂನ್ ಮಸಾಲೆ ಪುಡಿ ಹಾಕಿ ನಾನು, ಒಂದು ಟೀ ಸ್ಪೂನ್ ಅರಿಶಿನ ಪುಡಿ ಹಾಕ್ಬೇಕು. ಆಮೇಲೆ ಇವು ಕುದಿಸಿಟ್ಟಿರ್ತೀವಲ್ಲ ನುಗ್ಗೆಕಾಯಿ, ಅವನ್ನ ಹಾಕ್ರಿ. ನೀರು ದರ್ಸಿಲೆ ಹಾಕ್ರಿ, ಅದು ರಸ ಬಿಟ್ಟಿರ್ತೈತೆ ನೀರಾಗ, ಹಾಗಾಗಿ ನೀರು ದರ್ಸಿಲ್ಲೇ ಹಾಕ್ರಿ ನುಗ್ಗೆಕಾಯಿನ. ಈ ಕಡೆ ಬೇಳೆ ಕುದಿಸಿಟ್ಕೊಂಡಿದ್ವಲ್ಲ ಅವನು ಹಾಕ್ರಿ. ಒಂದು ಕಪ್ನಾಗ ಅಷ್ಟು ಆದ್ರೆ ಸಾಕು ಬೇಳೆ, ಮಂದಕ್ಕೆ ಭಾಳ ಆಗುತ್ತೆ. ಒಂದು ಟೀ ಸ್ಪೂನಾಗಷ್ಟು, ಎರಡು ಟೀ ಸ್ಪೂನ ಇದನ್ನು ಖಾರ ಪುಡಿ ಪುಡಿ ಹಾಕಿ ನಾನು. ಮತ್ತು ಉಪ್ಪು ಮತ್ತು ಸಕ್ಕರೆ ಹಾಕಿ ನೋಡಿರಿ ಒಂದು ಸ್ಪೂನ್ ಎಲ್ಲ ಹಾಕಿ ಕುದಿಯಕ್ಕೆ ಬಿಡಿರಿ. ನೋಡಿರಿ, ಇಡ್ಲಿಗೆ, ಅನ್ನಕ್ಕೆ, ಮುದ್ದೆಗೆ ಎಲ್ಲಕ್ಕೆ ನುಗ್ಗೆಕಾಯಿ ಸಾರು ಭಾರಿ ಟೇಸ್ಟಿಯಾಗಿರ್ತೈತಿ. ರುಚಿ ರುಚಿಯಾದ ಸಾ ನುಗ್ಗೆಕಾಯಿ ಸಾಂಬಾರು ರೆಡಿ ನೋಡಿರಿ. ಭಾರಿ ಟೇಸ್ಟಿಯಾಗಿರ್ತೈತಿ, ತಿನ್ನಲು ಭಾಳ ರುಚಿಯಾಗಿರ್ತೈತಿ. ನೀವು ಮಾಡಿ ನೋಡಿ.